ತೀವ್ರ ಕುತೂಹಲ ಮೂಡಿಸಿದಂತಹ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಮತ್ತೆ ಗದ್ದಿಗೌಡರಿಗೆ ಗದ್ದಿ ಫಿಕ್ಸ್ ಆಗಿರುವಂಥದ್ದು. ದೆಹಲಿಗೆ ಸತತ 5ನೇ ಸಲ ಹೋಗುವಂಥ ಅವಕಾಶವನ್ನು ಒದಗಿಸಿರುವಂತಹ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಈಗಾಗಲೇ ಗದ್ದಿಗೌಡರು ಮುಂದಾಗಿರುವಂಥದ್ದು. ಈಗ ನಮ್ಮ ಜೊತೆಗೆ ಸ್ವತಃ ಸಂಸದ ಗದ್ದಿಗೌಡರಿದ್ದಾರೆ, ಅವರು ಮಾತಾಡ್ತಾನೆ. ಸರ್, ಅದೃಷ್ಟ ಯಾವಾಗಲೂ ತಮ್ಮ ಬೆನ್ನಿಂದಲೇ ಇರ್ತೈತೆ ಅಂತ ಮತ್ತೊಮ್ಮೆ ಸಾಬೀತಾಯ್ತು, ಈ ಬಗ್ಗೆ ಏನು ಹೇಳ್ತೀರಿ?
ನಾನು ಅದೃಷ್ಟ ಅಂತ ಅಂದ್ಕೊಳ್ಳೋದಿಲ್ಲ. ಇವತ್ತು ಈಗ ಮತ್ತೆ ನಮ್ಮ ದೇಶದಲ್ಲಿ ಸನ್ಮಾನ್ಯ narendra modi ರವರು ಪ್ರಧಾನಮಂತ್ರಿ ಆಗಬೇಕನ್ನೋ ಒಂದು ಇಚ್ಛೆ ನಮ್ಮ ಜನದಾಗಿದೆ. ಅದರ ಜೊತೆಗೆ ಇವತ್ತು ಗದ್ದಿಗೌಡರೇ ಲೋಕಸಭಾ ಸದಸ್ಯರಾಗಬೇಕು ಅನ್ನುವ ಒಂದು ಭಾವನೆಯನ್ನು ಅರ್ಥ ಮಾಡಿಕೊಂಡೇ ನಾನು ಸ್ಪರ್ಧೆ ಮಾಡಿದ್ದೆ. ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮೆಲ್ಲ ನಮ್ಮ ಪಕ್ಷದ ನಾಯಕರು, ಕಾರ್ಯಕರ್ತರು ಇವತ್ತು ಬಹಳಷ್ಟು ಶ್ರಮ ವಹಿಸಿ ನನ್ನ ಈ ಒಂದು ಗೆಲುವಿಗೆ ದುಡಿದಿದ್ದಾರೆ. ಇವತ್ತು ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಜನ, ನಮ್ಮ ಮತದಾರರು ನಮಗೆ ಮತ ನೀಡಿದ್ದಾರೆ. ಆ ಒಂದು ಮತದ ಋಣವನ್ನು ಅವರಿಗೆ ಗೌರವವನ್ನು ಕೊಟ್ಟು ಇವತ್ತು ಅಭಿವೃದ್ಧಿ ಕೆಲಸದ ಜೊತೆಗೆ ಇವತ್ತು ನಮ್ಮ ಭಾಗದ ಜನರಿಗೆ ಏನು ಕಲ್ಯಾಣ ಕೆಲಸಗಳಾಗಬೇಕು ಅವುಗಳನ್ನು ಕೂಡ ಅವರಿಗೆ ಮುಟ್ಟಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ.
ಸರ್, ಬಾಗಲಕೋಟೆ ಕ್ಷೇತ್ರ ಇತಿಹಾಸದಲ್ಲಿನೇ SP Patil 4 ಸಾರಿ ಸಂಸದರಾಗಿದ್ದರು. ಆ ದಾಖಲೆಯನ್ನು ಸಹಿತ ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡ್ರಿ. ಸತತ 5 ಸಾರಿ ಗೆದ್ದ ಸಂಸದ ಅನ್ನುವಂಥ ಹೆಗ್ಗಳಿಕೆಗೆ ತಾವು
ನಾನು ದಾಖಲೆ ಅಂತ ನಾನು ಹೇಳೋದಿಲ್ಲ. ಸನ್ಮಾನ್ಯ ಪಾಟೀಲರು ಕೂಡ ನನಗೆ ಗೊತ್ತಿದ್ದವರೇ, ನನಗೆ ಆಶೀರ್ವಾದವನ್ನು ಕೂಡ ಅವರು ಮಾಡಿದವರು. ಇವತ್ತು ಅಂಥವರ ಆ ಒಂದು ವಿಚಾರವನ್ನು ನಾನು ಗಮನದಲ್ಲಿಟ್ಟುಕೊಂಡು ನಾನು ನಡೆದುಕೊಂಡು ಬಂದಿದ್ದೇನೆ. ಆ ಒಂದು ಯಶಸ್ಸು ನನಗೆ ಸಿಕ್ಕಿದೆ ಅಂತ ನಾನು ಅನಿಸಿಕೊಂಡಿದ್ದೇನೆ. ಇವತ್ತು ಹೆಚ್ಚು ಬಾರಿ ನಾನು ಲೋಕಸಭಾ ಸದಸ್ಯನಾಗಿದ್ದೇನೆ. ನನ್ನ ಒಂದು ಜವಾಬ್ದಾರಿ ಹೆಚ್ಚಿದೆ ಅನ್ನುವ ಒಂದು ಅರಿವು ನನಗಿದೆ. ಅದರ ಬಗ್ಗೆ ನಾನು ಮುಂದೆ ಎಲ್ಲರ ಜೊತೆ ಚರ್ಚೆ ಮಾಡಿ ಕೆಲಸವನ್ನು ಮಾಡ್ತೇನೆ.
ಮತ್ತೊಂದು ಮಾತು ಸರ್, ಗದ್ದಿಗೌಡರಿಗೆ ಗೆಲುವಿನ ಗುಟ್ಟೇನು?
ನನಗೆ ಇದಕ್ಕೆ ನೂರಾರು ವಿಚಾರಗಳಿವೆ. ಜನರನ್ನು ನಾನು ಗೌರವದಿಂದ ಕಂಡು ಇವತ್ತು ಎಲ್ಲರನ್ನೂ ಕೂಡ ಸಮದೃಷ್ಟಿಯಿಂದ ಸರಿಸಮಾನವಾಗಿ ಕಂಡಿದ್ದೇನೆ. ಆ ಒಂದು ಲಾಭ ನನಗೆ ತಟ್ಟಿದೆ ಅಂತ ನಾನು ಅನಿಸ್ಕೊಂಡಿದ್ದೇನೆ.
ಆಮೇಲೆ ವಿರೋಧ ಪಕ್ಷದವರು ಸಾಕಷ್ಟು ಟೀಕೆಗಳನ್ನು ಮಾಡೋದಾಗಿರುತ್ತೆ.
ಮೊಬೈಲ್ ತೆಗಿ.
ತಾವು ಆ ಟೀಕೆಗಳ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ತೇನೆ, ತಾವಾಯ್ತು, ತಾವು ನಡೆದ ದಾರಿ ಆಯ್ತು ಅಂತ ಹೋಗ್ತಾ ಇರ್ತೀವಿ.
ನಾ ಮೂಮೆಂಟ್ ಆಗ್ತಿರ್ತೇನೆ ಹಂಗೆ.
ಇದು ಏನಾದರೂ ತಮ್ಮ ಗೆಲುವಿನ ಹಿಂದೆ ಸಹಕಾರಿ ಆಗತ್ತಾ?
100ಕ್ಕೆ 100ರಷ್ಟು. ಯಾಕಂತ ಹೇಳಿದರೆ ಅದು ವಿರೋಧ ಪಕ್ಷದವರಿಗೆ, ಅದು ಬೇರೆ ಏನು, ನಾನು ಕೆಲಸವನ್ನು ಬಗ್ಗೆ ಅವರು ನಿಶ್ಚಿತವಾಗಿ ಇಂಥ ಒಂದು ಕೆಲಸವನ್ನು ಮಾಡಬೇಕಾಗೈತೆ, ಮಾಡಲಿಲ್ಲ ಅಂತ ಹೇಳಿದರೆ ಅದಕ್ಕೆ ನಾನು ಅವರಿಗೆ ಉತ್ತರ ಕೊಡ್ತಾ ಇದ್ದೆ. ಅವರು ಸುಮ್ಮನೆ ನೇರವಾಗಿ ಅವ್ರು ಏನು ಮಾಡಲಿಲ್ಲ ಮಾಡಲಿಲ್ಲ ಅಂತ ಬಿಟ್ಟರೆ ಏನು ಕೆಲಸ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರು ನನಗೇನು ಕೇಳ್ತಾರೆ ನನಗೂ ಅರ್ಥ ಆಗಿಲ್ಲ.
ಸರ್, ಈಗ ಕೊನೆಯ ಬಾರಿಗೆ ಬಾಗಲಕೋಟೆ ಕ್ಷೇತ್ರದ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಅವರ ಒಂದು ವಿಶ್ವಾಸವನ್ನು ಉಳಿಸಿಕೊಳ್ಳಿಕ್ಕೆ ನಾನು ಪ್ರಾಮಾಣಿಕವಾಗಿ ಇವತ್ತು ಈ ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸದ ಜೊತೆ ಅವರನ್ನು ಗೌರವದಿಂದ ಕಂಡು ಇವತ್ತು ಏನು ಸರ್ಕಾರದಿಂದ ಬರ್ತಕ್ಕಂಥ ನೆರವನ್ನು ಅವರಿಗೆ ನೇರವಾಗಿ ಮುಟ್ಟಿಸಲಿಕ್ಕೆ ಇವತ್ತು ಹೆಚ್ಚು ಒತ್ತಡ ಕೊಡ್ತೇನೆ ಅನ್ನೋದು ಮಾತನ್ನು ನಾನು.
ಇದು ಸಂಸದ PC Gaddigoudar ಹೇಳುವಂಥದ್ದು. ಎದುರಾಳಿಗಳ ಟೀಕೆಗೆ ನಾನು ಯಾವತ್ತೂ ಗಮನ ಕೊಡಲ್ಲ. ನಾನಾಯಿತು, ನನ್ನ ಮತದಾರರಾಯಿತು, ಮತದಾರರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೇನೆ. ಅವರ ಆಶೀರ್ವಾದ ನನಗೆ ಮಾಡಿದ್ದಾರೆ. ಮುಂದೆಯೂ ನನ್ನ ಜವಾಬ್ದಾರಿ ಹೆಚ್ಚಿದೆ. ಆ ಜನರ ನಿರೀಕ್ಷೆಗೆ ತಕ್ಕಂತೆ ಅಭಿವೃದ್ಧಿ ಕೆಲಸಗಳ ಕಡೆಗೆ ನನ್ನ ಗಮನ ಇರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, Vijayavani, ಬಾಗಲಕೋಟೆ.